Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಓಂ ಶ್ರೀ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ. ನಿಮಗೆ ಮಕರ ರಾಶಿ ಈ ವಿಡಿಯೋ ಇಷ್ಟ ಆದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ. ಮಕರ ರಾಶಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಮಕರ ರಾಶಿಯವರಿಗೆ ಹೇಗಿದೆ, ಏನಾದರೂ ಅನುಕೂಲವಾ ಅಥವಾ ತೊಂದರೆ ಆಗುತ್ತದೆ ಎಂಬಂತಹ ಎಲ್ಲ ವಿಷಯಗಳನ್ನು ಕೂಡ ನಾವು ಇಲ್ಲಿ ತಿಳಿದುಕೊಳ್ಳೋಣ. ನಾವು ಇಲ್ಲಿ ಹೇಳುವಂಥದ್ದು ಗೋಚಾರ ಫಲ ಅಂತ ಹೇಳಿ ಗ್ರಹ ಸ್ಥಿತಿಯನ್ನು ನಿಧಾನವಾಗಿ ಸಂಚಾರ ಮಾಡುವಂತಹ ಗ್ರಹ ಸ್ಥಿತಿಯನ್ನು ನೋಡಿಕೊಂಡು ಹೇಳುವಂತಹ ಒಂದು ಪ್ರಯತ್ನ ಮಾಡುತ್ತೇವೆ. ಯಾಕಂದರೆ ಮಕರ ರಾಶಿಯವರಿಗೆ ಗೊತ್ತಿದೆ, ಈಗ ಸದ್ಯಕ್ಕೆ ಸಾಡೆ ಸಾತ್ ಶನಿ ಮುಗಿದಿದೆ. ಈಗ ಅಂದರೆ ಮಕರ ರಾಶಿ ಜೂನ್ ತಿಂಗಳ ಮಾಸ ಭವಿಷ್ಯ ಹೀಗಿದೆ ಅನ್ನುವಂಥದ್ದು ಈ ವಿಡಿಯೋದಲ್ಲಿ ನಾವು ನೋಡೋಣ. ಪ್ರಮುಖವಾದ ಬದಲಾವಣೆಗಳ ಎಲ್ಲವೂ ಕೂಡ ನಾವು ಮುಗಿಸಿಕೊಂಡು ಬಂದು ಬಿಟ್ಟು ಶನಿ ಬದಲಾವಣೆ ಆಯಿತು, ಗುರು ಬದಲಾವಣೆ ಆಯಿತು, ರಾಹುಕೇತುಗಳ ಬದಲಾವಣೆಯೂ ಆಯಿತು. ಸುಮಾರು ಎರಡೂವರೆ ವರ್ಷಗಳ ಕಾಲ ಒಂದು ಮನೆಯಲ್ಲಿ ಇರುವಂತಹ ಶನಿ ಬದಲಾವಣೆಯನ್ನು ನೋಡಿದ್ವಿ. ದೀರ್ಘಕಾಲದ ಬದಲಾವಣೆ, ಹಾಗೆ ಒಂದು ವರ್ಷ ಕಾಲಕ್ಕೆ ಒಮ್ಮೆ ಬದಲಾವಣೆ ಆಗುವಂತಹ ಗುರು ಬದಲಾವಣೆ ನೋಡಾಯಿತಲ್ಲ. ಇನ್ನು ಹದಿನೆಂಟು ತಿಂಗಳು ಒಂದೇ ಮನೆಯಲ್ಲಿ ಕೂಡುವಂತಹ ರಾಹುಕೇತುಗಳ ಬದಲಾವಣೆ ನೋಡಾಯಿತು. ಇನ್ನೇನಿದ್ರೂ ತಿಂಗಳು ಅಥವಾ ನಲವತ್ತೈದು ದಿನ ಈ ಥರ ಬದಲಾವಣೆ ಆಗುವಂತಹ ಗ್ರಹಗಳು ಮಾತ್ರ ನಮಗೆ ಜೂನ್ ತಿಂಗಳಲ್ಲಿ ಕಾಣುವಂಥದ್ದು ನೀವು ನೋಡಬಹುದು. ಸರಿ ಹಾಗಿದ್ರೆ ಮಕರ ರಾಶಿಯವರೇ ಆರನೇ ತಾರೀಕು ಅಂದರೆ ಈಗ ಆಲ್ರೆಡಿ ಆರನೇ ತಾರೀಕು ಸಪ್ತಮದಲ್ಲಿದ್ದಂತಹ ಕುಜ, ಅಂದರೆ ಏಳನೇ ಮನೆಯಲ್ಲಿದ್ದಂಥ ಕುಜ, ನೀಚ ಸ್ಥಾನದಲ್ಲಿದ್ದಂತಹ ಕುಜ ತನ್ನ ಮಿತ್ರನಿಗೆ ಮಿತ್ರನ ಮನೆಗೆ ಬರ್ತಾ ಇದ್ದಾನೆ. ಅಂದರೆ ಕುಜ ಆರನೇ ಮ ತಾರೀಕು ಏಳನೇ ಮನೆಯಲ್ಲಿದ್ದಂಥ ಕುಜ, ನೀಚ ಸ್ಥಾನದಲ್ಲಿದ್ದಂಥ ಕುಜ ತನ್ನ ಮಿತ್ರನಿಗೆ ಮಿತ್ರನ ಮನೆಗೆ ಬರ್ತಾ ಇದ್ದಾನೆ. ಅಲ್ಲಿಗೆ ಏನಾಯಿತು, ನಿಮ್ಮ ರಾಶಿಗೆ ಎಂಟನೇ ಮನೆ ಆಯಿತು. ಕುಜ ದೋಷ ಅಂತ ನೀವು ಡಿಸಿಷನ್ ತಗೋಬಾರ್ದು. ಅಷ್ಟಮದಲ್ಲಿ ಕುಜ ಇದ್ದರೂ ಸಹ ಅದು ಮಿತ್ರನ ಮನೆ, ಜೊತೆಗೆ ಸಿಂಹ ರಾಶಿಯಲ್ಲಿ ಕುಜ ಇದ್ದರೆ ಅದು ತಾತ್ಕಾಲಿಕ ದೋಷ ಪರಿಹಾರ ಆಗುತ್ತೆ, ಸ್ವಾಭಾವಿಕ ಪರಿಹಾರ ಆಗುತ್ತೆ. ಹಾಗಾಗಿ ಮಕರ ರಾಶಿಯವರಿಗೆ ಕುಜನಿಂದ ಉತ್ತಮ ಕಾಲ ಪ್ರಾರಂಭ ಆಗ್ತಾ ಇದೆ. ಅದು ಆರನೇ ತಾರೀಕು ಜೂನ್ ತಿಂಗಳಿಂದ. ಇನ್ನು ಆರನೇ ತಾರೀಕು ಬುಧ ಪಂಚಮದಿಂದ ಷಷ್ಠಕ್ಕೆ ಬರ್ತಾ ಇದ್ದಾರೆ. ತನ್ನ ಸ್ವಕ್ಷೇತ್ರ ಬರ್ತಾ ಇರೋದ್ರಿಂದ ಋಣ ರೋಗ ಶತ್ರುಗಳು ಅಪ್ಪ ಅಪ್ಲೈ ಆಗಲ್ಲ, ಅವರೇ ನಿಮಗೆ ಭಾಗ್ಯಾಧಿಪತಿ ಕೂಡ. ಹಾಗಾಗಿ ಆರನೇ ತಾರೀಕು ಬುಧನು ಕೂಡ ತಮ್ಮ ಸ್ಥಾನದಿಂದ ಮುಂದಿನ ಸ್ಥಾನಕ್ಕೆ ಹೋಗಿ, ಅಂದರೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಹೋಗಿ ಮಕರ ರಾಶಿಯವರಿಗೆ ಆರನೇ ಮನೆಗೆ ಬಂದು ಕೂತ್ಕೋತಾರೆ. ಅದಾದ ನಂತರ ಹದಿನೈದನೇ ತಾರೀಕು ಸೂರ್ಯ ಅಷ್ಟಮಾಧಿಪತಿ ಸೂರ್ಯ ಸೂರ್ಯ ಷಷ್ಠಕ್ಕೆ ಆರನೇ ಮನೆಗೆ ಬರ್ತಾನೆ. ಹದಿನೈದನೇ ತಾರೀಕು ಸೂರ್ಯ ಈಗಾಗಲೇ ಶತ್ರುವಿನ ಮನೆಯಲ್ಲಿದ್ದು ತನ್ನ ಮಿತ್ರನ ಮನೆಗೆ ಬರ್ತಾ ಇದ್ದಾರೆ. ಅದು ಒಂದು ಫಸ್ಟ್ ಪ್ಲಸ್ ಪಾಯಿಂಟ್ ಆಯಿತು. ಆದರೆ ಇಪ್ಪತ್ತೆರಡನೇ ತಾರೀಕಿನವರೆಗೂ ಮಾತ್ರನೇ ಬುಧ ಬಲಿಷ್ಠನಾಗಿರುತ್ತಾನೆ. ಅದಾದ ಮೇಲೆ ಬುಧ ಬಂದು ತನ್ನ ಶತ್ರುವಿನ ಮನೆಗೆ ಬಂದು ಬಿಡ್ತಾರೆ. ಏಳನ ಮನೆ ಏಳನೇ ಮನೆಗೆ ಮಕರ ರಾಶಿಯವರಿಗೆ ಆರನೇ ಮನೆಯಲ್ಲಿದ್ದಂತಹ ಬುಧ ಏಳನೇ ಮನೆಗೆ ಬರ್ತಾರೆ. ಇನ್ನು ಶುಕ್ರ ಸುಖಸ್ಥಾನದಲ್ಲಿ ಶತ್ರುವಿನ ಮನೆಯಲ್ಲಿದ್ದು ಇಪ್ಪತ್ತೊಂಬತ್ತನೇ ತಾರೀಕು ಜೂನ್ ತಿಂಗಳು ಪಂಚಮಕ್ಕೆ ತಮ್ಮ ಸ್ವಕ್ಷೇತ್ರಕ್ಕೆ ಬರ್ತಾರೆ. ಬಟ್ ಅದು ಬರೋ ತಿಂಗಳಿಗೆ ಹೋಗಿಬಿಡುತ್ತೆ. ಈ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಅಂದರೆ ಇಪ್ಪತ್ತೊಂಬತ್ತು ದಿನಗಳಾದ ಮೇಲೆ ಬದಲಾವಣೆ ಆಗುವಂಥದ್ದು ಮಾಹಿತಿ ಇರಲಿ ಅಂತ ನಾನು ನಿಮಗೆ ಕೊಟ್ಟಿದ್ದೀನಿ. ಸರಿ, ಹಾಗಿದ್ದಲ್ಲಿ ನಿಮ್ಮ ರಾಶಾಧಿಪತಿಯಾಗಿರತಕ್ಕಂಥ ಶನಿ ಮೂರನೇ ಮನೆಯಲ್ಲಿ ಇದ್ದಾರೆ. ಸಾಧಾರಣವಾಗಿ ಮೂರು ಆರು ಹನ್ನೊಂದು ವಿಶೇಷ ಯಾರಿಗೆ ಶನಿಗೆ. ಅದಲ್ಲದೆ ನಿಮ್ಮ ರಾಶಿಗೆ ಸಾಡೆ ಸಾತಿ ಅನ್ನುವಂಥದ್ದು ಸುಮಾರು ಏಳುವರೆ ವರ್ಷದಿಂದ ನಡೀತಾ ಇತ್ತು. ಈಗ ಸಾಡೆ ಸಾತಿ ದೂರ ಆಯಿತು. ಹಾಗಾಗಿ ಶನಿಯ ಅಂಡರಲ್ಲಿ ಇದ್ದಂತಹ ನೀವು ಬಿಡುಗಡೆಯನ್ನು ಹೊಂದಿ ಸುಮಾರು ಮೂರು ತಿಂಗಳು ಮೇಲಾಯಿತು. ಇನ್ನೇನಿದ್ರು ಶುಭ ಫಲಾನೇ. ಶನಿಯಿಂದ ನಿಮಗೆ ಯಾವುದು ಪ್ರಾಬ್ಲಮ್ ಇಲ್ಲ. ಮಕರ ರಾಶಿಯವರಿಗೆ ಶರೀರ ಬಲಿಷ್ಠವಾಗುತ್ತೆ. ಇಷ್ಟು ದಿನ ಜರ್ಜರಿತವಾಗಿದ್ದಂತಹ ಶರೀರ ಜೊತೆಗೆ ಹಲವಾರು ಸಮಸ್ಯೆಗಳನ್ನು ಹೊಂದಂತಹ ಶರೀರ, ಕೈ ನೋವು, ಕಾಲು ನೋವು, ಹೊಟ್ಟೆ ನೋವು, ತಲೆನೋವು, ಹೀಗೆ ನೋವುಗಳನ್ನು ಅನುಭವಿಸುತ್ತಿದ್ದಂತಹ ರಾಶಿಯವರಿಗೆ ಈಗ ಬಿಡುಗಡೆ ಪ್ರಾರಂಭ ಆಗುತ್ತೆ. ಜೂನ್ ಇಪ್ಪತ್ತೆಂಟನೇ ತಾರೀಕಿನವರೆಗೂ ಪರ್ವಕಾಲ ಇರುತ್ತೆ. ಹಾಗಾಗಿ ಶನಿ ಪ್ರಭಾವದಲ್ಲೇ ಇರ್ತೀರಾ ಅಂತ ನಾವು ಅನಾಲಿಸಿಸ್ ಮಾಡ್ಕೋಬೇಕು. ಆದರೆ ಈ ತಿಂಗಳು ಈ ತಿಂಗಳು ನಿಮಗೆ ಸಿಕ್ಕ ನಿಮಗೆ ಶನಿಯಿಂದ ಒಳ್ಳೆ ಫಲ. ಅದಲ್ಲದೆ ಎರಡನೇ ಮನೆ ಅಧಿಪತಿಯು ಅಧಿಪತಿಯು ಶನಿನೇ. ಕುಟುಂಬ ಸ್ಥಾನಕ್ಕೂ ಧನಸ್ಥಾನಕ್ಕೂ ವಾಕ್ಸ್ಥಾನಕ್ಕೂ ವಿದ್ಯಾಸ್ಥಾನಕ್ಕೂ ಅಧಿಪತಿ ಶನಿನೇ. ಅವರು ಚೆನ್ನಾಗಿರೋದ್ರಿಂದ ಕುಟುಂಬದಲ್ಲಿ ಅಭಿವೃದ್ಧಿ ಬೆಳವಣಿಗೆ ನಿಮಗೆ ಬಂದು ಸೇರುತ್ತೆ. ಧನದ ಮೌಲ್ಯ ಮತ್ತು ಶ ನಿಮಗೆ ತಿಳಿಯುತ್ತೆ. ಹಣದ ವ್ಯಾಲ್ಯೂ ನಿಮಗೆ ಗೊತ್ತಾಗುತ್ತೆ. ಹಣವನ್ನು ಹೆಚ್ಚಿ ಯಥೇಚ್ಛವಾಗಿ ಖರ್ಚು ಮಾಡ್ತಾ ಇದ್ದಂತಹ ನಿಮಗೆ ಕಂಜೂಸ್ತನ ಮಾಡುವಂಥ ಸಮಯ ಪ್ರಾರಂಭ ಆಗುತ್ತೆ. ಮುಂದಿನ ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತಾ ಸ್ವಲ್ಪ ಹಣವನ್ನು ಎತ್ತಿಡುವಂಥ ಒಂದು ಸ್ವಭಾವ ನಿಮ್ಮಲ್ಲಿ ಉತ್ಪತ್ತಿಯಾಗುತ್ತೆ. ಹಾಗಾಗಿ ಸಾಧಾರಣವಾಗಿ ನಾವು ನೋಡೋದಾದರೆ ಯಾವುದೇ ಥರದ ಶನಿಯಿಂದ ನಿಮಗೆ ಹಣದ ಸಮಸ್ಯೆ ಆಗಲಿಕ್ಕಿಲ್ಲ. ಇನ್ನು ವಾಕ್ಸ್ಥಾನ ಅಂದರೆ ಮಾತಿನ ಸ್ಥಾನ. ಇಷ್ಟು ದಿನ ನೀವು ವ್ಯಾಲ್ಯೂಸ್ ಇಲ್ಲದೆ ಮಾತಾಡ್ತಾ ಇರಬಹುದು ಅಥವಾ ನಿಮ್ಮ ಮಾತಿಗೆ ಬಲ ಇಲ್ಲದೆ ಇರಬಹುದು. ಇನ್ನು ಮುಂದಕ್ಕೆ ಬಲ ಶುರುವಾಗುತ್ತೆ. ಮಕರ ರಾಶಿಯವರಿಗೆ ಬಲ ಶುರುವಾಗಿ ಒಳ್ಳೆಯ ಮಾತುಗಾರರಾಗ್ತೀರಾ. ಮತ್ತು ಯಾವ ಸಮಯಕ್ಕೆ ಹೇಗೆ ಮಾತಾಡಬೇಕು, ಕುಶಾಗ್ರಮತಿ ಅಂತ ಸಂಸ್ಕೃತದಲ್ಲಿ ಕರಿತೀವಿ. ಕುಶಾಗ್ರಮತಿ ಅಂದರೆ ಬೇಗ ಬೇಗ ತಿಳ್ಕೊಳ್ಳುವಂಥದ್ದು. ಏನಾದರೂ ಒಂದು ವಿಚಾರ ಇತ್ತು ಅಂದರೆ ಅದು ಇಮಿಡಿಯೇಟಾಗಿ ನಿಮ್ಮ ತಲೆಗೆ ಬರುತ್ತೆ. ಕುಶಾಗ್ರಮತಿ ಪ್ರಾರಂಭ ಆಗುತ್ತೆ. ಸಮಯ ಸ್ಫೂರ್ತಿ ಅನ್ನುವಂಥದ್ದು ನಿಮಗೆ ಉತ್ಪತ್ತಿ ಆಗುತ್ತೆ. ಸಮಯ ಸ್ಫೂರ್ತಿ ಅಂದರೆ ಯಾವ ಸಮಯಕ್ಕೆ, ಯಾವ ಸಂದರ್ಭಕ್ಕೆ, ಎಲ್ಲಿ, ಯಾವಾಗ, ಹೇಗೆ, ಯಾರ ಹತ್ರ ಮಾತಾಡಬೇಕು ಅನ್ನುವಂಥದ್ದು ನಿಮಗೆ ಶನಿ ಮುಂದಕ್ಕೆ ಕಲಿಸಿಕೊಡ್ತಾರೆ. ಅದು ಪಾಸಿಟಿವ್ ಆಗಿ. ಇನ್ನು ವಿದ್ಯೆ, ಮಕರ ರಾಶಿಯು ವಿದ್ಯಾರ್ಥಿಗಳಿಗೆ ಯಾವುದೇ ತರಹದ ಅಸಂಬದ್ಧ ಸಮಸ್ಯೆಗಳಾಗದೆ ಒಂದು ಒಳ್ಳೆಯ ಅಭಿವೃದ್ಧಿಯನ್ನು ಕಾಣಬಹುದು. ಯಾವುದೇ ಥರದ ನೆಗೆಟಿವಿಟಿ ಇಲ್ಲ. ವಿದ್ಯಾರ್ಥಿಗಳಿಗೆ ಭಯ ದೂರ ಆಗುತ್ತೆ. ಮಕರ ರಾಶಿಯ ವಿದ್ಯಾರ್ಥಿಗಳಿಗೆ ಉನ್ನತವಾದಂಥ ಸ್ಥಾನ ಮಾನ, ಉನ್ನತವಾದಂಥ ಶಿಕ್ಷಣ ವ್ಯವಸ್ಥೆ ಅನ್ನುವಂಥದ್ದು ಸಿಗುತ್ತೆ. ಶನಿಯಿಂದ ಇದೆಲ್ಲ ಸಿಕ್ಕಿದರೆ ಇನ್ನು ಗುರುವಿನಿಂದ, ಗುರು ನಿಮಗೆ ವ್ಯಯಾಧಿಪತಿ ಹಾಗೂ ಧೈರ್ಯಾಧಿಪತಿ ಆರನೇ ಮನೆಯಲ್ಲಿ ಇದ್ದಾರೆ. ಸ್ವಲ್ಪ ಉದರ ಬಾಧೆಗಳು ಮಾತ್ರ ಬರುವಂಥ ಸಾಧ್ಯತೆ, ಅಂದರೆ ಹೊಟ್ಟೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಮಾತ್ರ ಬರುತ್ತೆ. ಕಾರಣ ಆರನೇ ಮನೆಯಲ್ಲಿ ಗುರು ಇದ್ದಾರೆ, ಗುರುಬಲ ಇಲ್ಲ. ಆರನೇ ಮನೆಯಲ್ಲಿ ಗುರು ಇದ್ದಾರೆ, ಗುರುಬಲ ಇಲ್ಲ. ಹೋಯ್ತು ನಿಮಗೆ ಹೋದ ತಿಂಗಳು ಹದಿನೈದನೇ ತಾರೀಕಿಗೆ ಗುರುಬಲ ಹೋಯಿತು. ಇನ್ನೇನು ಗುರುಬಲ ಅನ್ನುವಂಥದ್ದು ನಿಮಗೆ ಇಲ್ಲ. ಹಾಗಾಗಿ ಗುರುಬಲ ಇಲ್ಲದೇ ಇದ್ದರೂ ಕೂಡ ಗುರುವಿನಿಂದ ಕೆಟ್ಟದ್ದಾಗಲ್ವಲ್ಲ. ಆದರೆ ಆರನೇ ಮನೆಯಲ್ಲಿ ಇರೋದ್ರಿಂದ ಉದರ ಬಾಧೆಗಳು, ಹೊಟ್ಟೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಬರಬಹುದು. ಸ್ವಲ್ಪ ಅದರ ಕಡೆ ಜಾಗ್ರತೆ ವಹಿಸತಕ್ಕಂಥ ಉತ್ತಮ. ಇನ್ನು ನಿಮಗೆ ಸುಖ ಮತ್ತು ಲಾಭವನ್ನು ಕೊಡುವಂಥದ್ದು ಯಾರು ಅಂದರೆ ಕುಜ ಲಾಭಸ್ಥಾನಕ್ಕೆ ಅಧಿಪತಿ, ಸುಖಸ್ಥಾನಕ್ಕೆ ಅಧಿಪತಿಯಾದಂಥ ಕುಜ ನಿಮಗೆ ಸಪ್ತಮದಿಂದ ಅಷ್ಟಮಕ್ಕೆ ಆರನೇ ತಾರೀಕು ಬರ್ತಾರೆ. ತನ್ನ ಮಿತ್ರನ ಮನೆಗೆ ಕುಜ ಬಂದಾಗ ಅಷ್ಟಮ ಸ್ಥಾನ ಆದರೂ ಸಹ ನಿಮಗೆ ಯಾವುದೇ ತರಹ ತೊಂದರೆ ಇಲ್ಲದೆ ಕುಜದಿಂದ ನಿಮಗೆ ಭೂಮಿ ಖರೀದಿ ಯೋಗ, ಮನೆ ಕಟ್ಟುವ ಯೋಗ, ಅಪಾರ್ಟ್ಮೆಂಟ್ ಪ್ಲಾಟ್ ತಗೊಳ್ಳುವಂಥದ್ದು, ವ್ಯವಸಾಯದಲ್ಲಿ ಕೆಲಸ ಮಾಡ ಮಾಡ್ತಾ ಇರತಕ್ಕಂಥ ರೈತರಿಗೆ ತುಂಬ ಚೆನ್ನಾಗಿರುತ್ತೆ. ವ್ಯವಸಾಯದ ಭೂಮಿಯನ್ನು ಪರ್ಚೇಸ್ ಮಾಡಬೇಕಂತಂದರೆ ಇದು ಒಳ್ಳೆ ಸುವರ್ಣ ಅವಕಾಶ. ಎಲ್ಲವೂ ಕೂಡ ನಿಮಗೆ ಕುಜನ ಸಿಗ ದೆಸೆಯಿಂದ ಸಿಗುತ್ತೆ. ಆದರೆ ಎಂಟನೇ ಮನೆಯಲ್ಲಿ ಕುಜ ಇರೋದ್ರಿಂದ ಎಚ್ಚರ, ಅಪಘಾತಗಳಾಗುವಂತಹ ಸಾಧ್ಯತೆಗಳು ಇರುತ್ತೆ. ಅಪಘಾತ ಅಂದರೆ ಕಾರು ಗಾಡಿಯಲ್ಲೇ ಆಗಬೇಕು ಅಂತಲ್ಲ, ಮೆಟ್ಲಿಂದ ಜಾರಿ ಬೀಳಬಹುದು, ಎಡವು ಬೀಳ ಬಿಟ್ಟು ಎಡವು ಬಿಟ್ಟು ಬೀಳಬಹುದು, ಅಥವಾ ಏನಾದರೂ ಏಟು ಬೀಳಬಹುದು. ಇದೆಲ್ಲವನ್ನು ಕೂಡ ಅಪಘಾತದ ವಿಚಾರಕ್ಕೆ ನಾವು ಪರಿಗಣಿಸ್ತೀವಿ. ಆದ್ದರಿಂದ ಸ್ವಲ್ಪ ಅಪಘಾತದ ಬಗ್ಗೆ ಎಚ್ಚರ ವಹಿಸತಕ್ಕದ್ದು ಒಳ್ಳೆಯದು. ಇನ್ನು ಪಂಚಮ ಮತ್ತು ದಶಮಾಧಿಪತಿಯಾಗಿ ಇರತಕ್ಕಂಥ ಶುಕ್ರ ಪ್ರಸ್ತುತ ಸುಖ ಸ್ಥಾನದಲ್ಲಿ ಇದ್ದಾರೆ. ಶುಕ್ರನಿಂದ ನಿಮಗೆ ಯಾವುದೇ ಥರದ ತೊಂದರೆಗಳಿಲ್ಲ. ಯಾಕಂದರೆ ನಿಮ್ಮ ರಾಶಾಧಿಪತಿಯಾದ ಶನಿಗೆ ಶುಕ್ರ ಮಿತ್ರನಾದ್ದರಿಂದ ನಿಮ್ಮ ವೃತ್ತಿಯಲ್ಲಿ ಏನು ಬದಲಾವಣೆಗಳಿಲ್ಲ. ಈಗ ಹೇಗಿದೆಯೋ ಹಂಗೆ ನಡ್ಕೊಂಡು ಹೋಗುತ್ತೆ. ಏನು ಈ ತಿಂಗಳಲ್ಲಿ ದೊಡ್ಡ ಬದಲಾವಣೆಗಳು ಇಲ್ಲ. ಉದ್ಯೋಗ ಚೇಂಜ್ ಮಾಡೋದು, ಉದ್ಯೋಗ ಹೋಗೋದು ಅಥವಾ ಉದ್ಯೋಗದಲ್ಲಿ ಪ್ರಮೋಷನ್ ಇವೆಲ್ಲ ಏನೂ ಇಲ್ಲದೆ ಒಂಥರ ಸ್ವಾಗ್ನೆಂಟ್ ಆಗಿ, ಅಂದರೆ ಸ್ಟೆಬಿಲಿಟಿ ಆಗಿ ಬ್ಯಾಲೆನ್ಸ್ ಆಗಿ ಹೋಗ್ತಾ ಇರ್ತೀರ ಈ ತಿಂಗಳು ಅಂತ ಹೇಳ್ಬೋದು. ಉದ್ಯೋಗದಲ್ಲಿ ಹೆಚ್ಚಿನ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಕಾಣಲಿಕ್ಕಿಲ್ಲ. ಆದರೆ ಪೂರ್ವ ಪುಣ್ಯ ಸ್ಥಾನಕ್ಕೆ ಅಧಿಪತಿನೂ ಅವರೇ. ಅದರಿಂದ ಸ್ವಲ್ಪ ಮಟ್ಟಿಗೆ ಸಂತಾನ ಅಪೇಕ್ಷಿತ ದಂಪತಿಗಳು ಈ ಜೂನ್ ತಿಂಗಳು ಮತ್ತು ಜುಲೈ ತಿಂಗಳು ಎರಡೂ ತಿಂಗಳನ್ನು ಸ್ಕಿಪ್ ಮಾಡಿ ಆಗಸ್ಟ್ ತಿಂಗಳಿನಿಂದ ನೀವು ಪ್ಲಾನ್ ಮಾಡುವಂಥದ್ದು ಉತ್ತಮ. ಸಂತಾನ ಅಪೇಕ್ಷಿತ ದಂಪತಿಗಳು ಮಕರ ರಾಶಿಯವರು ಯಾರಾದರೂ ಇದ್ದರೆ ಈ ತಿಂಗಳು ಬೇಡ ಅಂತಾನೆ ಹೇಳ್ತೀನಿ. ಯಾಕಂತಂದರೆ ಶತ್ರು ಶುಕ್ರ ಶತ್ರುವಿನ ಮನೆಯಲ್ಲಿದ್ದಾರೆ. ಪಂಚಮಾಧಿಪತಿ ಅವರೇ, ಪೂರ್ವ ಪುಣ್ಯಕ್ಕೆ ಸ್ಥಾನಕ್ಕೆ ಅವರೇ ಅಧಿಪತಿ, ಸಂತಾನ ಸ್ಥಾನಾಧಿಪತಿಯೂ ಅವರೇ. ಹಾಗಾಗಿ ಮಕರ ರಾಶಿಯವರು ಒಂದು ಸ್ವಲ್ಪ ಇದರ ಕಡೆ ಹೆಚ್ಚು ಗಮನ ಕೊಡಬೇಕು. ಇನ್ನು ಆರು ಮತ್ತು ಒಂಬತ್ತನೇ ಮನೆ ಅಧಿಪತಿಯಾದಂಥ ಬುಧ ಆರನೇ ತಾರೀಕು ಸ್ವಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಭಾಗ್ಯಾಧಿಪತಿ ಆಕ್ಟಿವೇಟ್ ಆಗ್ ಆಗ್ತಾ ಇದ್ದಾರೆ. ಏಯ್ಟಿ ಪರ್ಸೆಂಟ್ ಸ್ಟ್ರಾಂಗ್ ಆಗ್ತಾರೆ, ತಮ್ಮ ಸ್ವಂತ ಮನೆಗೆ ಬರ್ತಾರೆ. ಭದ್ರಯೋಗ ಅನ್ನುವಂಥ ಯೋಗವನ್ನು ಉತ್ಪತ್ತಿ ಮಾಡಿ ನೀವು ಕೊಡ್ತಾ ಇದ್ದಾರೆ ನಿಮಗೆ. ಈ ಥರ ತನ್ನ ಮೂಲಕ ವಿಶೇಷವಾದ ಫಲವನ್ನು ಮಕರ ರಾಶಿಯವರು ಬುಧನಿಂದ ಹೊಂದುತ್ತೀರಾ. ಬುಧ ಏನೇನಕ್ಕೆ ಅಧಿಪತಿ? ವ್ಯಾಪಾರಕ್ಕೆ ಅಧಿಪತಿ. ಹಾಗಾಗಿ ನಿಮ್ಮ ವ್ಯಾಪಾರ ಆರ ಆರನೇ ತಾರೀಕು ಜೂನ್ ತಿಂಗಳ ನಂತರ ಬಹಳ ಎತ್ತರ ಹಾಗೂ ಉನ್ನತ ಸ್ಥಾನಕ್ಕೆ ನಿಲ್ಲುತ್ತೆ, ಹೋಗಿ ನಿಲ್ಲುತ್ತೆ. ವ್ಯಾಪಾರದಲ್ಲಿ ಅತ್ಯಂತ ಅಭಿವೃದ್ಧಿಯನ್ನು ಕಾಣಬಹುದು ಮಕರ ರಾಶಿಯವರು. ಜೊತೆಗೆ ವಿದ್ಯೆಗೆ ಅಧಿಪತಿ, ಹಾಗಾಗಿ ವಿದ್ಯಾರ್ಥಿಗಳಿಗೆ ಮೇಲಾಗಿ ಎರಡನೇ ಮನೆ ಅಧಿಪತಿ ಶನಿಯಿಂದಲೂ ವಿದ್ಯೆಗೆ ಸಮಸ್ಯೆ ಇಲ್ಲ, ವಿದ್ಯೆಗೆ ಅಧಿಪತಿಯಾದಂಥ ಬುಧನಿಂದಲೂ ಸಮಸ್ಯೆ ಇಲ್ಲ. ಒಟ್ಟಾರೆ ಹೇಳೋದಾದರೆ ನಿಮಗೆ ವಿದ್ಯಾ ವಾಚಸ್ಪತಿ ಅನ್ನುವಂತಹ ಅಭಿವೃದ್ಧಿ ನಿಮಗೆ ಈ ತಿಂಗಳು ಸಿಗುತ್ತೆ. ವಿದ್ಯೆಯಲ್ಲಿ ಎಳ್ಳಷ್ಟು ಕೊರತೆ ಇಲ್ಲ. ಮಕರ ರಾಶಿಯವರು ನಿಮ್ಮ ಪ್ರಯತ್ನ ಬೇಕು, ನಿಮ್ಮ ಶ್ರಮ ಬೇಕು. ಆ ಒಂದು ಪ್ರತಿಫಲ ಅನ್ನುವಂಥದ್ದು ಭಗವಂತ ನಿಮಗೆ ತೃಪ್ತಿಯಾಗಿ ಕೊಡುತ್ತಾನೆ. ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಇನ್ನು ಬುದ್ಧಿಕಾರಕನು ಬುಧನೇ, ಹಾಗಾಗಿ ಬುದ್ಧಿ ಕೂಡ ನಿಮಗೆ ತೀಕ್ಷ್ಣತೆ ಅಭಿವೃದ್ಧಿ ಸಿಗುತ್ತೆ. ಯಾವುದೇ ಥರದ ಸಮಸ್ಯೆಗಳು ಕಾಣುವುದಿಲ್ಲ, ನಿಮಗೆ ಬರಲ್ಲ ಈ ತಿಂಗಳು. ಈ ತಿಂಗಳು ವಾಹನ ಖರೀದಿ ಅಥವಾ ವಾಹನ ಓಡಿಸುವಂಥ ಸ್ವಲ್ಪ ಜಾಗ್ರತೆ ವಹಿಸಿ, ವಾಹನ ಖರೀದಿ ಮಾಡುವಂಥದ್ದು ಸ್ವಲ್ಪ ವಿಳಂಬ ಮಾಡಿ ಒಂದೆರಡು ತಿಂಗಳು ಮುಂದೆ ಹಾಕಿ, ಅಥವಾ ವಾಹನ ಸಂಬಂಧಪಟ್ಟ ಸೇಲ್ಸ್ ಸರ್ವಿಸ್ ಮಾಡೋರು ಕೂಡ ಸ್ವಲ್ಪ ಡಲ್ಲಾಗಿರ್ತಕ್ಕಂಥ ಸಂದರ್ಭಗಳು.
ಋಷಿ ಮುನಿಗಳ ರೀತಿಯಲ್ಲಿ.
ಮತ್ತು ಸೂರ್ಯ ಆರನೇ ಮನೆಗೆ ಬರ್ತಾ ಇದ್ದಾರೆ. ಹದಿನೈದನೇ ತಾರೀಕು ನವರೆಗೂ ಒಂದು ಫಲ ಆದರೆ ಹದಿನೈದನೇ ತಾರೀಕಿನ ನಂತರ ಮಿತ್ರನ ಮನೆಗೆ ಬಂದರೂ ಕೂಡ ನಿಮಗೆ ಏನು ಷಷ್ಟಾಷ್ಟಕ ದೋಷ ಅನ್ನುವಂಥದ್ದು ಅಪ್ಲೈ ಆಗುತ್ತೆ. ಅಷ್ಟಮಾಧಿಪತಿ ನಿಮಗೆ ಷಷ್ಟಮದಲ್ಲಿದ್ದಾರೆ, ಚತುರ್ಥಾಧಿಪತಿ ನಿಮಗೆ ಅಷ್ಟಮದಲ್ಲಿದ್ದಾರೆ. ಆರು ಮತ್ತು ಎಂಟನೇ ಮನೆಯಲ್ಲಿ ಪಾಪಗ್ರಹಗಳು ಇದ್ದಾಗ ಒಂದು ಸ್ವಲ್ಪ ಹಿಂಜರಿವ ಹಿಂಜರಿತ ಆಗುವ ಸಾಧ್ಯತೆಗಳು. ಹಿಂಜರಿಬೇಡಿ, ಯಾವುದೇ ಸ್ಟೆಪ್ಪನ್ನು ಫ್ರಂಟಾಗಿ ಇಟ್ಟಂತ ನೀವು ಬ್ಯಾಕ್ ಮಾಡ್ಕೋಬೇಡಿ. ಸಾಧ್ಯವಾದಷ್ಟು ಕಾಯಿರಿ, ನಿಮ್ಮ ಸಮಯಕ್ಕೆ ಕಾದ ಮೇಲೆ ಗೆಲ್ಲಿ ಅನ್ನುವಂಥದ್ದು ನಾವು ನಿಮಗೆ ತಿಳಿಸಿಕೊಡ್ತೀವಿ. ಸೂರ್ಯನಿಂದ ಒಂದು ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಬರಬಹುದು. ಈಗಾಗಲೇ ಹೇಳಿದ ಹಾಗೆ ಸ್ವಲ್ಪ ಉದರ ಬಾಧೆ, ಹೊಟ್ಟೆ ಸಂಬಂಧಪಟ್ಟಂಥ ಸಮಸ್ಯೆ ಬರುತ್ತೆ. ಅಂಥ ದೊಡ್ಡ ಸಮಸ್ಯೆ ಏನಿಲ್ಲ. ಸ್ಕಿನ್ ಇಶ್ಯೂಸ್ ಆಗುವಂಥದ್ದು ಸಾಧ್ಯತೆ ಕೂಡ ಇದೆ. ಇದೆಲ್ಲ ನೋಡೋದ್ರಿಂದ ಸ್ವಲ್ಪ ಶುಭ ಫಲಗಳು ಇದೆ, ಅಶುಭ ಫಲಗಳು ಇದೆ. ಈ ಮಕರ ರಾಶಿಯವರಿಗೆ ಯಾವುದಕ್ಕೂ ನೀವು ಯೋಚನೆ ಮಾಡಿ ಹೆಜ್ಜೆಯನ್ನು ಮುಂದೆ ಇಡಿ. ಓಕೆ, ಖಂಡಿತ ಈ ತಿಂಗಳು ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳಿ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತೆ ಸಿಗ್ತೀನಿ. Okay, bye, take care, bye all friends.